ಫೊರೆನ್ಸಿಕ್ ತಂಡಕ್ಕೆ ಮೂಳೆ ವಿಚಾರವೇ ಸವಾಲಾಗಿ ಪರಿಣಮಿಸ್ತಾ ಇದೆ. 6ನೇ ಸ್ಥಳದಲ್ಲಿ ಸಿಕ್ಕ ಮೂಳೆಗಳ ಪರೀಕ್ಷೆಯೇ ಈಗ ದೊಡ್ಡ ಪ್ರಶ್ನೆಯಾಗಿದೆ. 20 ವರ್ಷ ಹಿಂದಿನ ಮೂಳೆಗಳ ರಹಸ್ಯ ಭೇದಿಸುವುದೇ ಸವಾಲಾಗಿದೆ. ತುಂಡು ತುಂಡಾದ ಮೂಳೆಗಳಿಂದ ಲಿಂಗ, ವಯಸ್ಸು ಪತ್ತೆ ಆಗುವುದು ಕಠಿಣ. ಭೂಮಿಯ ತೇವಾಂಶ, ರಾಸಾಯನಿಕಗಳಿಂದ DNA ಪತ್ತೆಯೂ ಕೂಡ ಸವಾಲಾಗುತ್ತೆ. ಗಾಯದ ಗುರುತು, ಸಾವಿನ ನಿಖರ ಕಾರಣ ತಿಳಿಯೋದು ಕಷ್ಟ ಆಗುತ್ತೆ. ಅತ್ಯಂತ ಸವಾಲಿನ ಕಾರ್ಯವನ್ನ FSL ತಂಡ ಈಗ ಆರಂಭಿಸಿದೆ. ಸಿಕ್ಕಿರುವಂತಹ ಮೂಳೆ ಯಾರಿಗೆ ಸಂಬಂಧಪಟ್ಟಿದ್ದು, ಗಂಡ, ಹೆಣ್ಣ, ಕಾಸ್ ಆಫ್ ಡೆತ್, ಐಡೆಂಟಿಫಿಕೇಶನ್ ಇವೆಲ್ಲವೂ ಕೂಡ ಈಗ ಪ್ರಶ್ನೆ ಆಗುತ್ತೆ. ಈ ಬಗ್ಗೆ ನಾವು ಮೊನ್ನೆಯೂ ಕೂಡ ಮಾತಾಡ್ತಾ ಇದ್ವಿ ಈ ವಿಧಿವಿಜ್ಞಾನ ತಂಡ ತಜ್ಞರ ಜೊತೆಗೆ, ಯಾವ ರೀತಿ ಸಮಸ್ಯೆ ಆಗಬಹುದು ಅಂತ ಹೇಳಿ. ತುಂಬಾ ವರ್ಷಗಳಾಗಿರೋದ್ರಿಂದ DNA ಪತ್ತೆ ಆಗುವುದು ಕೂಡ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಭೂಮಿಯ ತೇವಾಂಶ, ರಾಸಾಯನಿಕಗಳಿಂದ DNA ಪತ್ತೆ ಸವಾಲಾಗುತ್ತೆ. ಗಾಯದ ಗುರುತು, ಸಾವಿನ ನಿಖರ ಕಾರಣ ತಿಳಿಯೋದು ಕೂಡ ಕಷ್ಟ ಆಗುತ್ತೆ. ಇದು ಒಂದು ರೀತಿ ಅವರಿಗೆ ಅತ್ಯಂತ ಸವಾಲಿನ ಕೆಲಸ. ತುಂಬಾ ವರ್ಷ ಆಗಿದೆ, ತುಂಡು ತುಂಡಾದ ಮೂಳೆಗಳಿದೆ, ಇದರಿಂದ ಲಿಂಗ, ವಯಸ್ಸು ಪತ್ತೆ ಆಗುವಂತದ್ದು ಕಠಿಣ ಅನ್ನುವಂತ ವಿಚಾರಗಳು ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಸವಾಲನ್ನ ಯಾವ ರೀತಿ ಎದುರಿಸ್ತಾರೆ FSL ನವರು, ನಾವು ನಿರೀಕ್ಷೆ ಮಾಡ್ತಾ ಇರುವಂತಹದ್ದು ಜೊತೆಗೆ ಏನೆಲ್ಲ ಉತ್ತರ ಸಿಗುತ್ತೆ FSL ನಿಂದ ಅನ್ನುವಂಥದ್ದು ಈಗ ಪ್ರಶ್ನೆ ಆಗಿದೆ. 13ನೇ ಸ್ಥಳದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಮಾರುತಿ. ಎಸ್, ಮಾರುತಿ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಗಮನಿಸ್ತಾ ಇದ್ವಿ, ಒಂದೊಂದೇ ಸವಾಲುಗಳಂತೂ ಈಗ ತನಿಖಾ ತಂಡದ ಎದುರುಗಡೆ ಇದೆ. SITಗೆ ಒಂದು ರೀತಿಯ ಸವಾಲು, FSL ನವರಿಗೆ ಒಂದು ರೀತಿಯ ಸವಾಲು, ಇದನ್ನ ನಿಭಾಯಿಸ್ತಾ ಇರುವಂತಹ ಮುಖ್ಯಸ್ಥರಿಗೆ ಒಂದು ರೀತಿಯ ಸವಾಲು. ಈಗ ತಾವು 13ನೇ ಸ್ಥಳದಲ್ಲಿ ಇದ್ದೀರಿ. 13ನೇ ಸ್ಥಳ ಬಹಳ ನಿರೀಕ್ಷೆಯಿಂದ ಕೂಡಿರುವಂತದ್ದು. 11 ಮತ್ತು 13. 11ರಿಂದ ನಾಗೇಂದ್ರ ಬಾಬು ಈಗ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ರು. ತಾವು 13ರಲ್ಲಿ ಇದ್ದೀರಿ. ಅಲ್ಲೇ ನಡೀತಾ ಇದೆ, ಏನ್ ಅಪ್ಡೇಟ್ಸ್ ಕೊಡ್ಬೋದು?
ನಿಜಕ್ಕೂ 1ರಿಂದ 10 ಈ ಮಾಸ್ಕ್ ಮ್ಯಾನ್ ತೋರಿಸಿದ ಜಾಗ ಏನಿತ್ತು ಅದು ದಟ್ಟಾರಣ್ಯ. ಅಲ್ಲಿ 6ರಲ್ಲಿ ಒಂದಿಷ್ಟು ಕಳೆಬರ ಸಿಕ್ಕಿತ್ತು. ಒಂದು ತೊಡೆಗಳ ಒಂದಿಷ್ಟು ಎಲುಬುಗಳಾಗಿರ್ಬೋದು ಮತ್ತು ತಲೆಯ ಒಂದಿಷ್ಟು ಬುರುಡೆ ಏನಿದೆ ಬುರುಡೆಯ ಒಂದಿಷ್ಟು ತುಣುಕುಗಳಾಗಿರ್ಬೋದು, ಹಲ್ಲುಗಳು ಒಂದಿಷ್ಟು ಒಂದು 20ಕ್ಕೂ ಅಧಿಕ ಮೂಳೆಗಳು ಸಿಕ್ಕಿದ್ವು. ಅವುಗಳನ್ನ ಇದೀಗ ಫೊರೆನ್ಸಿಕ್ ರಿಪೋರ್ಟ್ ಕಳಿಸಿರುವಂತದ್ದು. ಲ್ಯಾಬ್ ನಲ್ಲಿರುವಂತಹ ಅಧಿಕಾರಿಗಳಿಗೆ ಅಥವಾ ಅಲ್ಲಿ ಕೆಲಸ ಮಾಡುವಂತವ್ರಿಗೆ ದೊಡ್ಡ ತಲೆನೋವಾಗಿರುವಂತದ್ದು. ಅಂದ್ರೆ 20 ವರ್ಷಗಳ ಹಿಂದಿನದ್ದು ಇದೆಲ್ಲವೂ ಇದೀಗ ನೀರಿನಲ್ಲೇ ಇರುವಂತದ್ದು. ಪ್ರಮುಖವಾಗಿ ಈ ನೇತ್ರಾವತಿ ನದಿಯ ತಡದ ಪಕ್ಕದಲ್ಲೇ ಇರುವ ಈ ದಟ್ಟಾರಣ್ಯದಲ್ಲಿ ಅವಶೇಷಗಳು ಸಿಕ್ಕಿರುವಂತದ್ದು ನಂಬರ್ 6ರಲ್ಲಿ. ಅದಾದ ಬಳಿಕ ಒಂದೆರಡು ಜಾಗದಲ್ಲಿ ಕೆಂಪು ಬಣ್ಣದ ರವಿಕೆ ಆಗಿರ್ಬೋದು, ಜೊತೆಗೆ ಒಂದು ಹ್ಯಾಂಡ್ ಕೀಫ್, ಈ ರೀತಿಯ ಒಂದಿಷ್ಟು ಅವಶೇಷಗಳು ಸಿಗ್ತವೆ. ಅವೆಲ್ಲವೂ ಕೂಡವನ್ನ ಈಗ ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸಿರುವಂತದ್ದು. ಅಲ್ಲೂ ಕೂಡ ಈ ತನಿಖೆಯನ್ನು ಮುಂದುವರ್ಸಕ್ಕೆ ಸಾಕಷ್ಟು ಸವಾಲಾಗಿರುವಂತದ್ದು. 20 ವರ್ಷಗಳ ಹಿಂದಿನ ಈ ಪಳವಳಿಕೆಗಳು ಸಿಕ್ಕಿರುವಂತದ್ದು. ಇವನ್ನ ಇದು ಗಂಡಿನದ ಅಥವಾ ಲಿಂಗ ಪತ್ತೆ ಮಾಡೋದಾದ್ರೂ ಹೇಗೆ, ಯಾವ ಜಾಗದಲ್ಲಿ ಹೊಡೆತ ಬಿತ್ತು, ಹೇಗೆ ಸತ್ರು, ಹೇಗೆ ಆಯ್ತು ಅಂತ ಹೇಳೋದಕ್ಕೆ ನಿಖರವಾಗಿ ಆಗೋದಿಲ್ಲ. ಹೀಗಾಗಿ ಒಂದಿಷ್ಟು ಕಷ್ಟದ ಸವಾಲಿನ ಕೆಲಸವನ್ನ ಫೋರೆನ್ಸಿಕ್ ಲ್ಯಾಬ್ ಅವರು ಮಾಡಬೇಕಾದಂತಹ ಸಂದರ್ಭ ಇರುವಂತದ್ದು. ಜೊತೆಗೆ ಈಗ 13 ಕೂಡ ಬಹು ನಿರೀಕ್ಷೆ ಆಗಿರುವಂತದ್ದು. ಅಂದ್ರೆ 1ರಿಂದ 10ರಲ್ಲಿ 6ನ್ನು ಹೊರತುಪಡಿಸಿದ್ರೆ ಏನು ಸಿಕ್ಕಿಲ್ಲ ಅಂತ ಹೇಳಾಯ್ತು. ಈಗ 11 ಮತ್ತು 12, 13ರ ಜಾಗವನ್ನ ಅಗಿಲಿಕ್ಕೆ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಾರಂಭ ಆಗುವಂತಹದ್ದು. ಈಗಾಗಲೇ ಇಟಾಚಿ ಕೂಡ ಸ್ಥಳಕ್ಕೆ ಬಂದಿರುವಂತದ್ದು, ಕಾರ್ಮಿಕರು ಕೂಡ ಈಗ ಸ್ಥಳಕ್ಕೆ ಬಂದಿರುವಂತದ್ದು. 11, 12, 13 ಇವತ್ತೇ ಮುಗಿಸ್ತಾರ, ಇವತ್ತೇನು ಸಿಗುವುದ ಕಳೆಬರಗಳು ಅನ್ನೋ ಒಂದು ದೊಡ್ಡ ನಿರೀಕ್ಷೆಯಲ್ಲಿ ಅಧಿಕಾರಿಗಳಿದ್ದಾರೆ. ಜೊತೆಗೆ ಏನು GPR ಅನ್ನ ರ್ಯಾಡರ್ ಅನ್ನು ತರಿಸಬೇಕು ಅನ್ನೋ ಒಂದು ಮಾತು ಕೂಡ ಕೇಳಿ ಬಂದಿರುವಂತದ್ದು. ಸ್ವತಃ ಏನು ಸುಜಾತ್ ಅವರ ವಕೀಲ ಏನಿದ್ದಾರೆ ಮಂಜುನಾಥ್ ಅವರೇ ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರದ ಮುಖಾಂತರ ಈಗ ಮನವಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಅದು ಕೂಡ ಕೆಲಸ ಆಗುತ್ತಾ ಹಾಗಾದ್ರೆ, ಅಂದ್ರೆ ಒಂದು ಕಡೆಗೆ ಅಗಿತಿರೋ ಜಾಗದಲ್ಲಿ ಕಳೆಬರ ಸಿಗದೇ ಇರೋ ಕಾರಣ ಸರಿದಿರಬಹುದು ಅನ್ನೋ ಒಂದಿಷ್ಟು ಮಾಹಿತಿಯನ್ನ ಪಡ್ಕೊಂಡಿರುವಂತದ್ದು. ಹೀಗಾಗಿ ಅಧಿಕಾರಿಗಳು ಮತ್ತು ವಕೀಲರು ಚರ್ಚೆಯನ್ನ ಮಾಡಿರುವಂತದ್ದು. ಕಳೆದ ರಾತ್ರಿ ಬರ್ತೇನೆ ಕೂಡ ಒಂದಿಷ್ಟು ಮೀಟಿಂಗ್ ಗಳು ಮಾಡಿದಾರಂತೆ. ಹೀಗಾಗಿ ಇವತ್ತು 1, 11 ಮತ್ತು 12, 13 ಇವತ್ತೇ ಮುಗಿಸ್ತಾರ ಅಥವಾ 11, 12 ಮುಗಿಸಿ ಸಮಯ ತಗೊಳ್ತಾರೆ. ಯಾಕಂದ್ರೆ 8, 10 ಅಡಿ ಆಳ ಆಗಿದ್ರು ಕೂಡ ಏನು ಶವ ಹೂತಕ್ಕಿದೆ ಅಂತಕ್ಕಂಥ ಹೇಳಿದ ಮಾಸ್ಕ್ ಮ್ಯಾನ್ ಹೇಳಿದಾನೆ. ಆ ಜಾಗದಲ್ಲಿ ಯಾವುದೇ ರೀತಿಯ ಕಳೆಬರಗಳು ಸಿಗ್ತಾ ಇಲ್ಲ 6ನ್ನ ಹೊರತುಪಡಿಸಿದ್ರೆ. ಹೀಗಾಗಿ 11 ಮತ್ತು 12, 13 ಜಾಗವನ್ನ ಅಗಿಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತು ಶೋಧ ಕಾರ್ಯ ಸಂಪೂರ್ಣವಾಗಿ ಮುಗಿಯುತ್ತಾ ಹಾಗಾದ್ರೆ 11, 12, 13 ಮೂರು ಮುಗಿದೋಗುತ್ತಾ ಅಥವಾ ನಾಳೆಗೆ 13ನ ಇಟ್ಕೊಂಡು 11 ಮತ್ತು 12 ಇವತ್ತು ಮಾಡ್ತಾರ ಅನ್ನುವಂಥದ್ದು ಒಂದಿಷ್ಟು ಪ್ರಶ್ನೆಗಳು ಕಾಡ್ತಿರುವಂತದ್ದು. ಸದ್ಯಕ್ಕೆ ಅಧಿಕಾರಿಗಳಾಗಿರ್ಬೋದು ಬರ್ಲಿಕ್ಕೆ ಮುಂದಾಗ್ತಿರುವಂತದ್ದು. ಮಾಸ್ಕ್ ಮ್ಯಾನ್ ಅನ್ನು ತೋರಿಸಿದ 3 ಪ್ರಕರಣಗಳು ಇವತ್ತೇ ಮುಗಿದ್ಬಿಟ್ರೆ ಹಾಗಾದ್ರೆ ನಾಳೆಗೆ ಹೊಸ ಅಂದ್ರೆ ಮತ್ತೊಂದು ಸ್ವಲ್ಪ ಗ್ರಿಲ್ ಆಗುವಂತ ವ್ಯವಸ್ಥೆ, ಹೊಸ ಜಾಗಗಳು ನೂರಾರು ಶವ ಅಂತ ಏನ್ ಹೇಳಿದಾನೆ ಆ ಜಾಗಗಳನ್ನು ಇವತ್ತೇ ನಿರೀಕ್ಷೆಯಲ್ಲಿ ಹುಡುಕುವ ಪ್ರಯತ್ನ ಮಾಡ್ತಾರ. ಒಂದೆಡೆ ಕನ್ಯಾಡಿ ಇರ್ತಕ್ಕಂಥ ರಾಮ ದೇವಸ್ಥಾನದ ಮುಂದಿರ್ತಕ್ಕಂಥ ಒಂದು ಲಾಡ್ಜ್ ಏನಿದೆ ಅಲ್ಲೂ ಕೂಡ ಒಂದು ಶವ ಇದೆ ಅಂತಕ್ಕಂಥ ಮಾತನ್ನ ಹೇಳಿದ್ದು. ಇನ್ನು ಹೊಸದೊಂದು ಕ್ಯಾರೆಕ್ಟರ್ ಅಂದ್ರೆ ಜಯಂತ್ ಅನ್ನುವ ಒಂದು ಕ್ಯಾರೆಕ್ಟರ್ ಕೂಡ ಹುಟ್ಕೊಂಡಿರುವಂತದ್ದು. ಅವರು ಕೂಡ ಒಂದು 15 ವರ್ಷದ ಬಾಲಕಿಯನ್ನ ನಾನು ಹೂತಕದ ನೋಡಿದ್ದೀನಿ ಅಂತಕ್ಕಂಥ ಮಾತ್ರ ಕೂಡ ಹೇಳಿರುವಂತದ್ದು. ಅಂದ್ರೆ SIT ಯಾವಾಗ ಸಹಾಯವಾಣಿ ಆರಂಭ ಮಾಡ್ತು ಅಂದಿನಿಂದ ಒಂದಿಷ್ಟು ಫೋನ್ ಕಾಲ್ ಕರೆಗಳು ಬರುವಂತದ್ದು, ಆದ್ರೆ ತನಿಖೆ ಎಲ್ಲಿಗೆ ಬಂತು ಅಂತ ಕೇಳುವ ಪ್ರಶ್ನೆಗಳನ್ನು ಕೂಡ ಜನರು ಮಾಡಿದ್ದಾರೆ. ಸದ್ಯ ಈಗ 13ರತ್ತ ಎಲ್ಲರ ಚಿತ್ತ ಇರುವಂತದ್ದು. 11, 12 ಮುಗಿದು 13 ಇವತ್ತೇ ಮುಗಿಸ್ತಾರ ಅಥವಾ ನಾಳೆಗೆ 13 ಬಾಕಿ ಉಳಿಸ್ಕೊಳ್ತಾರ ಅನ್ನೋದು ಮೀಟಿಂಗ್ ಆದಂದ್ರೆ SIT ಅಧಿಕಾರಿಗಳ ಮೀಟಿಂಗ್ ಆಗುವಂತದ್ದು. ಅಂದ್ರೆ ಒಂದಿಷ್ಟು ಜನ 9 ಜನ ಅಧಿಕಾರಿಗಳನ್ನ ನೂತನವಾಗಿ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಅವ್ರಿಗಿನ್ನೂ ಇಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಅಷ್ಟೊಂದು ಜ್ಞಾನ ಇಲ್ಲ, ಅಂದ್ರೆ ಅವ್ರಿಗೆ ಸಮರ್ಪಕವಾಗಿ ಮಾಹಿತಿ ಇಲ್ಲ. ಹೀಗಾಗಿ ಅದನ್ನ ತಿಳ್ಕೊಂಡು ನಿಧಾನ ಮಂದಗತಿಯಲ್ಲಿ ಸಾಕ್ತಿರುವಂತದ್ದು. ಬೆಳಗ್ಗೆ ಒಂದು ದಿನ 10 ಗಂಟೆಗೆ ಬಂದ್ರೆ ಒಂದಿನ 11 ಗಂಟೆ, ಇವತ್ತು ಕೂಡ 11 ಗಂಟೆ ಆದ್ರೂ ಉತ್ಖನನ ಕಾರ್ಯಕ್ಕೆ ಅಧಿಕಾರಿಗಳು ಮಂದಗತಿ ಅಂದ್ರೆ ನಿಧಾನಗತಿಯಲ್ಲಿ ಬರ್ತಾ ಇದ್ದಾರೆ. ಯಾವ ಕಾರಣಕ್ಕಂದ್ರೆ ಒಂದು ಕಡೆ ಮಳೆ ಆಗಿರ್ಬೋದು, ಮತ್ತೊಂದೇ ಮೀಟಿಂಗ್ಗಳಾಗಿರ್ಬೋದು, ಮತ್ತೊಂದ್ರೆ ಮಾಸ್ಕ್ ಮ್ಯಾನ್ ಅಂದ್ರೆ ಅವರಿಂದ ಮತ್ತಷ್ಟು ಮಾಹಿತಿಯನ್ನ ಪಡೀಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಏನಬೇಕಂದ್ರೆ ಈ ಫೊರೆನ್ಸಿಕ್ಸ್ ಏನು ಲ್ಯಾಬ್ಗೆ ಕಳಿಸುವಂತ ಎಲುಬು ಮೂಲಗಳಿದ್ದಾವೆ, ಅವುಗಳ ಗುಣಮಟ್ಟ ಅಂದ್ರೆ ತುಂಬಾ ವರ್ಷಗಳಾಗಿರೋ ಹುದುಗಿರೋದ್ರಿಂದ, ನೀರಲ್ಲಿ ಹೋಗಿರೋದ್ರಿಂದ ಫೊರೆನ್ಸಿಕ್ ರಿಪೋರ್ಟ್ ತರಲಿಕ್ಕೆ ಒಂದಿಷ್ಟು ಕಷ್ಟ ಆಗಬಹುದು. ಕಾರಣ ಒಂದು ಲಿಂಗ ಪತ್ತೆ ಆಗಿರ್ಬೋದು, ಮತ್ತೆ ಯಾವ ರೀತಿ ಸತ್ತ ಅನ್ನುವ ಒಂದು ವ್ಯಕ್ತಿತ್ವವನ್ನು ಪಡಲಿಕ್ಕೆ ಸಾಕಷ್ಟು ವಿಷಯಗಳನ್ನ ಕಲೆ ಹಾಕುವ ಪ್ರಯತ್ನದಲ್ಲಿ ಫೋರೆನ್ಸಿಕ್ ಲ್ಯಾಬ್ನ ಅಧಿಕಾರಿಗಳು ಮುಂದಾಗಿದ್ದಾರೆ. ಜೊತೆಗೆ ಪೊಲೀಸರು ಕೂಡ ತಂಡೋಪತಂಡವಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂಗೆ ಮತ್ತು ಈ ಜಾಗದಲ್ಲಿ ಯಾರು ಸಾರ್ವಜನಿಕರಿಗೆ ಅವಕಾಶ ಇಲ್ಲ. ಒಂದು ಧರ್ಮಸ್ಥಳ ಮತ್ತು ಬೆಳ್ತಂಗಡಿಗೆ ಬರುವಂತ ಮುಖ್ಯ ರಸ್ತೆ ಇದಾಗಿರೋದ್ರಿಂದ ಹೈವೇ ರಸ್ತೆ, ರಾಜ್ಯದ ನಾನಾ ಭಾಗಗಳಿಂದ ಬರುವ ಜನರಿಗೆ ಇದೇ ಒಂದೇ ರಸ್ತೆ ಇರುವಂತದ್ದು. ಹೀಗಾಗಿ ಈ ರಸ್ತೆಯಲ್ಲಿ ಮೊಟಕು ಚಿಕ್ಕದಾಗಿರೋದ್ರಿಂದ ಪೊಲೀಸರನ್ನ ನಿಯೋಜನೆ ಮಾಡೋದ್ರ ಮುಖಾಂತರ ಬರುವ ಬಸ್ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಯಾವುದೇ ವೆಹಿಕಲ್ ಬಂದರೂ ಅವರು ಸರಾಗವಾಗಿ ಬಿಡ್ಲಿಕ್ಕೆ ಅವಕಾಶ ಮಾಡ್ತಿದ್ರೆ. ಮಾಧ್ಯಮದ ಮಿತ್ರರನ್ನು ಹೊರತುಪಡಿಸಿದ್ರೆ ಸಾರ್ವಜನಿಕರಿಗೆ ಇಲ್ಲಿ ಅವಕಾಶ ಇಲ್ಲವೇ ಇಲ್ಲ ಎಂಬಂತಾಗಿರುವಂತದ್ದು ಶ್ರೀಪಾದ್.
ಓಕೆ ಮಾರುತಿ, ಈಗ 13ನೇ ಸ್ಪಾಟ್ ಅಲ್ಲಿ ತಾವಿದ್ದೀರಲ್ಲ, ಬೆಳಿಗ್ಗೆ ಫಾರೆನ್ಸಿಕ್ ತಂಡಕ್ಕೆ ಮೂಳೆ ವಿಚಾರವೇ ಸವಾಲಾಗಿ ಪರಿಣಮಿಸ್ತಾ ಇದೆ. 6ನೇ ಸ್ಥಳದಲ್ಲಿ ಸಿಕ್ಕ ಮೂಳೆಗಳ ಪರೀಕ್ಷೆಯೇ ಈಗ ದೊಡ್ಡ ಪ್ರಶ್ನೆಯಾಗಿದೆ. 20 ವರ್ಷ ಹಿಂದಿನ ಮೂಳೆಗಳ ರಹಸ್ಯ ಭೇದಿಸುವುದೇ ಸವಾಲಾಗಿದೆ. ತುಂಡು ತುಂಡಾದ ಮೂಳೆಗಳಿಂದ ಲಿಂಗ, ವಯಸ್ಸು ಪತ್ತೆ ಆಗುವುದು ಕಠಿಣ. ಭೂಮಿಯ ತೇವಾಂಶ, ರಾಸಾಯನಿಕಗಳಿಂದ DNA ಪತ್ತೆಯೂ ಕೂಡ ಸವಾಲಾಗುತ್ತೆ. ಗಾಯದ ಗುರುತು, ಸಾವಿನ ನಿಖರ ಕಾರಣ ತಿಳಿಯೋದು ಕಷ್ಟ ಆಗುತ್ತೆ. ಅತ್ಯಂತ ಸವಾಲಿನ ಕಾರ್ಯವನ್ನ FSL ತಂಡ ಈಗ ಆರಂಭಿಸಿದೆ. ಸಿಕ್ಕಿರುವಂತಹ ಮೂಳೆ ಯಾರಿಗೆ ಸಂಬಂಧಪಟ್ಟಿದ್ದು, ಗಂಡ, ಹೆಣ್ಣ, ಕಾಸ್ ಆಫ್ ಡೆತ್, ಐಡೆಂಟಿಫಿಕೇಶನ್ ಇವೆಲ್ಲವೂ ಕೂಡ ಈಗ ಪ್ರಶ್ನೆ ಆಗುತ್ತೆ. ಈ ಬಗ್ಗೆ ನಾವು ಮೊನ್ನೆಯೂ ಕೂಡ ಮಾತಾಡ್ತಾ ಇದ್ವಿ ಈ ವಿಧಿವಿಜ್ಞಾನ ತಂಡ ತಜ್ಞರ ಜೊತೆಗೆ, ಯಾವ ರೀತಿ ಸಮಸ್ಯೆ ಆಗಬಹುದು ಅಂತ ಹೇಳಿ. ತುಂಬಾ ವರ್ಷಗಳಾಗಿರೋದ್ರಿಂದ DNA ಪತ್ತೆ ಆಗುವುದು ಕೂಡ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಭೂಮಿಯ ತೇವಾಂಶ, ರಾಸಾಯನಿಕಗಳಿಂದ DNA ಪತ್ತೆ ಸವಾಲಾಗುತ್ತೆ. ಗಾಯದ ಗುರುತು, ಸಾವಿನ ನಿಖರ ಕಾರಣ ತಿಳಿಯೋದು ಕೂಡ ಕಷ್ಟ ಆಗುತ್ತೆ. ಇದು ಒಂದು ರೀತಿ ಅವರಿಗೆ ಅತ್ಯಂತ ಸವಾಲಿನ ಕೆಲಸ. ತುಂಬಾ ವರ್ಷ ಆಗಿದೆ, ತುಂಡು ತುಂಡಾದ ಮೂಳೆಗಳಿದೆ, ಇದರಿಂದ ಲಿಂಗ, ವಯಸ್ಸು ಪತ್ತೆ ಆಗುವಂತದ್ದು ಕಠಿಣ ಅನ್ನುವಂತ ವಿಚಾರಗಳು ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಸವಾಲನ್ನ ಯಾವ ರೀತಿ ಎದುರಿಸ್ತಾರೆ FSL ನವರು?